ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಖಾರ pongal ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅಕ್ಕಿ, ಹೆಸರುಬೇಳೆ, ಅಡುಗೆ ಎಣ್ಣೆ, ತುಪ್ಪ, ಜೀರಿಗೆ, ಮೆಣಸು, ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಶುಂಠಿ, ನೀರು, ಅರಿಶಿನ, ತೆಂಗಿನಕಾಯಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಗೋಡಂಬಿ. ಒಂದು ಲೋಟದಷ್ಟು ಹೆಸರುಬೇಳೆ ಮತ್ತು ಒಂದು ಲೋಟದಷ್ಟು ಅಕ್ಕಿಯನ್ನ ಈ ರೀತಿ ಹಾಕಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಈ ರೀತಿ ಒಂದು ಪಾತ್ರೆಗೆ ಹಾಕಬೇಕು. ಇದಕ್ಕೆ ಈ ರೀತಿ ನೀರನ್ನು ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದು ಲೋಟದಷ್ಟು ಹೆಸರುಬೇಳೆ ಹಾಗೂ ಒಂದು ಲೋಟದಷ್ಟು ಅಕ್ಕಿಗೆ 4.5 ಲೋಟದಷ್ಟು ನೀರನ್ನು ಹಾಕಿ ಅದನ್ನು ಈ ರೀತಿ ಒಂದು ಕುಕ್ಕರ್ನಲ್ಲಿ ಇಟ್ಟು ಗ್ಯಾಸನ್ನು ಹಚ್ಚಬೇಕು. ಮೊದಲು 3 ಚಮಚ ತುಪ್ಪವನ್ನು ಹಾಕಬೇಕು. ಇದರ ಜೊತೆಗೆ 3 ಚಮಚ ಅಡುಗೆ ಎಣ್ಣೆನ ನಾವು ಈ ರೀತಿ ಹಾಕಬೇಕು. ಇದಾದ ನಂತರ ನಾವು ಜೀರಿಗೆಯನ್ನ ಹಾಕಬೇಕು. ಜೊತೆಗೆ ಮೆಣಸನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತೊಂದು ಕಡೆ ನೀರನ್ನ ಕುದಿಯೋಕ್ಕೆ ಬಿಡಬೇಕು. ಈ ರೀತಿ ಮೆಣಸಿನಕಾಯನ್ನ ನಾವು ಹಾಕಬೇಕು. ಇದಾದ್ಮೇಲೆ ಒಂದು ಸ್ವಲ್ಪ ಶುಂಠಿನ ಹಾಕಿ ಇದ್ರ ಜೊತೆಗೆ ಕರಿಬೇವು ಸೊಪ್ಪನ್ನ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ರೀತಿ ಬಿಸಿ ನೀರನ್ನ ಈಗ ಹಾಕಬೇಕು. ಒಂದು ಸ್ವಲ್ಪ ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ತೆಂಗಿನಕಾಯನ್ನ ಹಾಕಿ ಈಗ ಇದನ್ನ ಕುದಿಯೋಕೆ ಬಿಡಬೇಕು. ಕುಕ್ಕರ್ ಕೂಗಿದ ನಂತರ ನಾವು ಅದನ್ನ ಆರಿಸಿ ಅದನ್ನ ತೆಗಿಬೇಕು. ಬೆಂದಿರುವ ಅಕ್ಕಿ ಹಾಗೂ ಹೆಸರುಬೇಳೆಯನ್ನು ನಾವು ಈ ರೀತಿ ಹಾಕಬೇಕು. ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. 4 ಚಮಚ ತುಪ್ಪವನ್ನು ಹಾಕಿ ಇದಕ್ಕೆ ಕಾದ ನಂತರ ಗೋಡಂಬಿಯನ್ನು ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತಯಾರಿ ಮಾಡಿರುವ pongal ಮೇಲೆ ನಾವು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಕರವಾದ ತುಪ್ಪದ ಖಾರ pongal ಸವಿಯಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.